ನನ್ನ ಹೆಲ್ತದ ವಿಷಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆದದ್ದಂತೂ ನಿಜ. ಈಗ ನಾನು ಸಂಪೂರ್ಣ ರೆಡಿಯಾಗಿದ್ದೀನಿ. ಇವತ್ತು ಆಫೀಸಿಗೆ ಬಂದಿದ್ದೀನಿ. ಆಫಿ ಯಥಾಸ್ಥಿತಿ ನನ್ನ ಕೆಲಸಗಳನ್ನು ನನ್ನ ಆಫೀಸಿನಲ್ಲಿ ನಾನು ಪ್ರಾರಂಭ ಮಾಡಿದ್ದೀನಿ. ಇದು ಎಲ್ಲರಿಗೂ ತಿಳಿಸ್ತಕ್ಕ ತಿಳಿಸಬೇಕು ಅನ್ನೋ ವಿಚಾರದಿಂದ ಈ ವಿಷಯವನ್ನು ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ತಿಳಿಸ್ಲಿಕ್ಕೆ ನಾನು ಪ್ರಯಾಸ ಮಾಡಿದ್ದೀನಿ. ಆಮೇಲೆ ನಾಳೆ ಬಿಜಾಪುರದಲ್ಲಿ ಒನ್ ಸ್ಟೇಷನ್ನು ಒನ್ ಪ್ರಾಡಕ್ಟು, ಇದೇನಪ್ಪ ಅಂದ್ರೆ ಕೇಂದ್ರ ಸರ್ಕಾರದ ಒಂದು ಯೋಜನೆ. ಸುಮಾರು ಜನರಿಗೆ ತಮ್ಮ ತಮ್ಮ ಊರುಗಳಲ್ಲಿ, ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಏನು ಹಣ್ಣಿನ ಹಣ್ಣಿನ ವ್ಯಾಪಾರಸ್ಥರದಾರ, ಆ ಹಣ್ಣುಗಳನ್ನು ಆ ರೈಲ್ವೆ ಸ್ಟೇಷನ್ನಲ್ಲಿ ಮಾರಲಿಕ್ಕೆ ಒಂದು ಕೇಂದ್ರ ಸರ್ಕಾರ ಅವಕಾಶ ಮಾಡಿಕೊಟ್ಟದ. ತಮ್ಮದೇನೇ ಇದ್ರೂ ಕೂಡ ಸ್ಟೇಷನ್ ಮಾಸ್ಟರಿಗೆ ನೀವು ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಇದು ನಮ್ಮೆಲ್ಲರ ನಮ್ಮ ವಿನಂತಿ. ಹ್ಞೂ ಏನ್ರಿ?